ಆ ಕಾರಣ ವಿಚಿತ್ರವಾದದ್ದು. ತ್ರೀ ವಾಲ್ಕನೋಸ್ ಹೋಟೆಲ್ನಲ್ಲಿ ಯಾರಿಗೂ ನಿದ್ರೆ ಬರೋದಿಲ್ಲ. ಅದೊಂದು ನಂಬಿಕೆಯ ಮಿತ್. ಸುತ್ತಲೂ ಮೂರು ಜ್ವಾಲಾಮುಖಿಗಳಿವೆ. ಅವು ಸ್ಫೋಟಗೊಂಡು ಅನೇಕ ದಿನ ಬೆಂಕಿ ಉಗುಳಿ ಆಮೇಲೆ ನಂದಿ ಹೋಗಿವೆ. ಮತ್ತೆ ಅವು ಉರಿದಿದ್ದಿಲ್ಲ. They are dormant. ಅವುಗಳ ತೆಕ್ಕೆಯಲ್ಲಿ ಚೆಂದದ ಹುಲ್ಲು ಬೆಳೆದಿದೆ, ಸಾಕಷ್ಟು ಮರ ಗಿಡ, ತುಂಬ ತಂಪಗಿನ ಪ್ರದೇಶ. ಅಂತಹ ಜಾಗದಲ್ಲಿ, ಜ್ವಾಲಾಮುಖಿಗಳ ಮಧ್ಯದ ಎದೆಯ ಮಿದುವಿನಂತಹ ಜಾಗದಲ್ಲಿ ತ್ರೀ ವಾಲ್ಕನೋಸ್ ಹೋಟೆಲ್ಲು ಕಟ್ಟಲಾಗಿದೆ. ಅದರ ರೂಮುಗಳಲ್ಲಿ ಮಲಗದವರಿಗೆ ನಿದ್ದೆ ಬರೋದಿಲ್ಲ ಎಂಬ ಸುದ್ದಿ ಹುಟ್ಟಿದ್ದು ಯಾವಾಗ ಗೊತ್ತಿಲ್ಲ. ನಾವು ಹೋದ ದಿನ ಹೋಟೆಲಿನ ರೂಮುಗಳು ಹೆಚ್ಚು ಕಡಿಮೆ ಖಾಲಿಯೇ ಇದ್ದವು. ರೂಮುಗಳಿಗೆ ತಿಂಡಿ ನೀರು ತಂದು ಕೊಡುತ್ತಿದ್ದವರೆಲ್ಲ ನೀಗ್ರೋ ಹುಡುಗಿಯರು. ನೀನು ನಿನ್ ರೂಮ್ಗೆ ಹೋಗಿ ಫ್ರೆಶ್ ಅಪ್ ಆಗಿ ಬಂದ್ಬಿಡು, I will have a drink ಅಂದಿದ್ದ ಕಾರ್ಲೋಸ್ ಮಾಥುರ್. ಆತ ಕುಡಿಯುತ್ತಾನೆ ಎಂಬುದು ನನಗೆ ಗೊತ್ತಿರಲಿಲ್ಲ. ಸ್ನಾನ ಮಾಡಿ ಬರೋ ಹೊತ್ತಿಗೆ ಬಾರ್ನ ಮೂಲೆಯಲ್ಲಿ ಕುಳಿತು ವಿಸ್ಕಿ ಆರ್ಡರ್ ಮಾಡಿ ಕಾಯುತ್ತಾ ಕುಳಿತಿದ್ದ. ಉಡುಪು ಬದಲಾಗಿತ್ತು, ಅವನ ಮನಸ್ಸೂ ಕೂಡ. ಸ್ಯಾಮ್, ನಿನಗೆ ಮಾಹಿತಿ ಕೊಟ್ಟವರ ವಿವರಗಳನ್ನ ನಾನು ಕೇಳಕೂಡದು ಎಂದು ನಿರ್ಧಾರ ಮಾಡಿದ್ದೀನಿ. ಮಾಯಿ ಕೂಡ ಅದನ್ನೇ ಹೇಳಿದ್ದಾರೆ. ಆದರೆ ಒಬ್ಬ ಅಧಿಕಾರಿಯಾಗಿ ನನಗೆ ಸಲಹೆ ಕೊಡೋ ಅಧಿಕಾರ ಇದೆ. ಮತ್ತೇನೂ ಬೇಡ. ನಿನ್ನ ಅಷ್ಟು ಕಾರ್ಯಾಚರಣೆಗಳ ಬಗ್ಗೆ ಅವುಗಳ ಸೂಕ್ಷ್ಮಗಳನ್ನೂ ಒಳಗೊಂಡು ಒಂದು ನೋಟ್ಸ್ ಮಾಡಿಡು. ಇದು ಭಾರತಕ್ಕೆ ಹೊಸದು. ರಿಸರ್ಚ್ ಅಂಡ್ ಅನಾಲಿಸಿಸ್ ವಿಂಗ್ ಮೊಟ್ಟ ಮೊದಲ ಬಾರಿಗೆ ಇಂತಹದ್ದೊಂದು ಕೆಲಸ ಮಾಡ್ತಾ ಇದೆ. Counter terrorism. ನಿನ್ನಂತಹ ಅಧಿಕಾರಿಯ ಅನುಭವಗಳು ನೋಟ್ಸ್ ರೂಪದಲ್ಲಿ ದಾಖಲೆ ಆದರೆ ಅದು ವಿಂಗ್ನ ಇತರೆ ಅಧಿಕಾರಿಗಳಿಗೆ, ನಮ್ಮ ನಂತರದವರಿಗೆ ತುಂಬಾ ಸಹಾಯಕವಾಗುತ್ತೆ. Kindly do it. ಅದರಲ್ಲಿ ನಿನ್ನ ಮಾಹಿತಿದಾರರ ವಿವರ ಕೊಡಬೇಕಾಗಿಲ್ಲ. ಆದರೆ ಮಾಹಿತಿ ಸಂಗ್ರಹ ಮಾಡಿದ ರೀತಿ ವಿವರಿಸು. ಅಸಲಿ ಕಿಲ್ಲಿಂಗಿಗೆ ಮುಂಚೆ ಮಾಡಿಕೊಂಡ ಸಿದ್ಧತೆಗಳನ್ನ ವಿವರಿಸು. ಆ ಕ್ಷಣದಲ್ಲಿ ನಿನ್ನ ಮನೋಸ್ಥಿತಿ ಹೇಗಿತ್ತು, ಸ್ಟೇಟ್ ಆಫ್ ಮೈಂಡ್, ಅದನ್ನೂ ವಿವರಿಸು. ಇದು ನನ್ನ ಅಪ್ಪಣೆ ಅಲ್ಲ ಸ್ಯಾಮ್, ವಿಂಗ್ನ ಪರವಾಗಿ ಮಾಡ್ತಿರೋ ವಿನಂತಿ ಅಂದವನು ಎರಡನೆಯ ಲಾರ್ಜ್ನತ್ತ ಕೈ ಚಾಚಿದ. ಅವನು ಕುಡಿಯೋ ರೀತಿ ಮತ್ತು ಅದರ ವೇಗ ಕಂಡು ಆಶ್ಚರ್ಯವೆನಿಸಿತ್ತು. ಒಂದೇ ಸಲಕ್ಕೆ ಅವನು 8 ಲಾರ್ಜ್ ವಿಸ್ಕಿ ತರಿಸಿ ಟೇಬಲಿನ ಮೇಲೆ ಇಟ್ಟುಕೊಂಡಿದ್ದ. ಪ್ರತಿ ಲಾರ್ಜ್ಗೂ 2 ಚಮಚೆಯಷ್ಟು ಸೋಡಾ, 4 ಹನಿಯಷ್ಟು ನೀರು ಬೆರೆಸ್ಕೊಳ್ತಾ ಇದ್ದ. 3 ಸಲ ಸಿಪ್ ಮಾಡೋ ಹೊತ್ತಿಗೆ ಒಂದು ಪೆಗ್ ಮುಗೀತಾ ಇತ್ತು. ಪ್ರತಿ ಪೆಗ್ ಮುಗಿಯೋದ್ರೊಂದಿಗೆ ಕಾರ್ಲೋಸ್ ಮಾಥುರ್ನ ಮೂಡ್ ಕೂಡ ಬದಲಾಗ್ತಾ ಇತ್ತು. ಮಾತು ಹಿತವಾಗುತ್ತಿದ್ದವು.
ಅನಾಲಿಸಿಸ್ ವಿಂಗಿಗೆ ಸೇರಿದಾಗ ಇದೆಂತಹ ನಿಷ್ಪ್ರಯೋಜಕ ಕೆಲಸಕ್ಕೆ ಬಂದೆ ಅನ್ನಿಸ್ತಾ ಇತ್ತು ಸ್ಯಾಮ್. ನಮಗೆ ಕೆಲಸವೇ ಇಲ್ವೇನೋ ಅನ್ನಿಸ್ತಾ ಇತ್ತು. ನಮ್ಮನ್ನ ಕರೀತಾ ಇದ್ದದ್ದೇ ಕಾವೋ ಬಾಯ್ಸ್ ಅಂತ. ಅವರೊಬ್ರಿದ್ರು, ದೇವರಂತಹ ಮನುಷ್ಯ, ರಾಮೇಶ್ವರನಾಥ್ ಕಾವೋ ಅಂತ. ಅಸಲಿಗೆ 1969ರಲ್ಲಿ ರಿಸರ್ಚ್ ಅಂಡ್ ಅನಾಲಿಸಿಸ್ ವಿಂಗ್ನ ಸ್ಥಾಪಿಸಿದ್ದೇ ಅವರು. ಭಾರತದ ನಿಜವಾದ ಸ್ಪೈ ಮಾಸ್ಟರ್ ಅಂದ್ರೆ ರಾಮೇಶ್ವರನಾಥ್ ಕಾವೋ. ಎಂತಹ ಸ್ಫುರದ್ರೂಪಿ, ಆರಡಿಯ ಸಹೃದಯಿ ಮನುಷ್ಯ ಅಂತೀಯ. ಆದರೆ 100ಕ್ಕೆ 100ರಷ್ಟು ಪ್ರೈವೇಟ್ ಮನುಷ್ಯ. ಜೀವನದಲ್ಲಿ ಅವರು ಫೋಟೋ ತೆಗೆಸ್ಕೊಂಡಿದ್ದು ಕೇವಲ 2 ಸಲ. ಬನಾರಸ್ನಲ್ಲಿ ಹುಟ್ಟಿದ ಕಾಶ್ಮೀರಿ ಪಂಡಿತ ಆತ. ಮೊದಲು ನೆಹರೂಗೆ ಸೆಕ್ಯೂರಿಟಿ ಅಧಿಕಾರಿಯಾಗಿದ್ದರು. ಇಂದಿರಾ ಗಾಂಧಿ ಅವರಂತೂ ಮಿಸ್ಟರ್ ಕಾವೋ ಅಂತ ಕರೆದು ಎದುರಿಗೆ ಕೂರಿಸ್ಕೊಂಡು ಅಮೂಲಾಗ್ರವಾಗಿ ಸಲಹೆ ಪಡೆಯದೆ ಯಾವುದೇ ವಿಷಯದಲ್ಲೂ ಒಂದು ನಿರ್ಧಾರಕ್ಕೆ ಬರ್ತಾ ಇರಲಿಲ್ಲ. ಮುಂದೆ ರಾಜೀವ್ ಗಾಂಧಿಯವರಿಗೂ ಅವರೇ ಸೆಕ್ಯೂರಿಟಿ ಅಡ್ವೈಸರ್ ಆಗಿದ್ರು. ಇಡೀ ದಿವಸದ ಕೆಲಸಗಳೆಲ್ಲ ಮುಗಿದ ಮೇಲೆ ಊಟಕ್ಕೆ ಕುಳಿತುಕೊಳ್ಳುವ ಮುನ್ನ ಇಂದಿರಾ ಗಾಂಧಿ ಮತ್ತು ರಾಜೀವ್ ಇಬ್ಬರು ಪ್ರಧಾನಮಂತ್ರಿಗಳಾಗಿದ್ದಾಗ ರಾಮೇಶ್ವರನಾಥ್ ಕಾವೋ ಅವರನ್ನ ಕರೆಸಿ ಅರ್ಧ ಗಂಟೆ ನಾನಾ ವಿಷಯಗಳ ಮೇಲೆ ಮಾತನಾಡಿ ಸಲಹೆ ಪಡೆದ ಮೇಲೆಯೇ ಊಟಕ್ಕೆ ಹೊರಡ್ತಾ ಇದ್ದದ್ದು. ಆದರೆ ಪ್ರಧಾನಿಯಾಗಿ ಮೊರಾರ್ಜಿ ದೇಸಾಯಿ ಕಾಲಿಟ್ಟ ನೋಡು, ಮರುದಿನವೇ ಕಾವೋ ಸಾಹೇಬ್ರು ರಾಜೀನಾಮೆ ಕೊಟ್ಬಿಟ್ರು. ಆದರೆ ಇಂದಿರಾ ಗಾಂಧಿ ಬಿಡ್ಲಿಲ್ಲ. ಮತ್ತೆ ಅಧಿಕಾರಕ್ಕೆ ಬಂದ ಕೂಡಲೇ ಸೆಕ್ಯೂರಿಟಿ ಅಡ್ವೈಸರ್ ಆಗಿ ನೇಮಿಸ್ಕೊಂಡ್ರು. ಹೆಚ್ಚು ಚರ್ಚೆಗೆ ಬಾರದ ಅನಾಲಿಸಿಸ್ ವಿಂಗಿಗೆ ನಿಜವಾದ ಘನತೆ ತಂದುಕೊಟ್ಟ ಹಿರಿಯರು ಆತ. ನಿವೃತ್ತಿಯಾಗುವ ಕೊನೆಯ ದಿನ ಅವರು ನನ್ನನ್ನ ಕರೆಸಿ ಹೇಳಿದ್ದು ಒಂದೇ ಮಾತು, ಕಾರ್ಲೋಸ್ ಮಾಥುರ್, ಹೆಣದ ಒಂದು ಮೂಲೆ ಹೊರೋದನ್ನ ನಿನಗೆ ಕಲಿಸಿದ್ದೀನಿ. ಉಳಿದ 3 ಮೂಲೆಗಳನ್ನು ಸಂಭಾಳಿಸೋದನ್ನ ನಿನಗೆ ರಾ ಕಲಿಸುತ್ತದೆ. ಆದರೆ ನೆನಪಿರ್ಲಿ ಕಾರ್ಲೋಸ್, ನಾವು ಎಲ್ಲರ ಹೆಣ ಹೊರುವ ಸ್ಪೈ ಮಾಸ್ಟರ್ಗಳು. ನಮ್ಮ ಹೆಣವನ್ನು ಮಾತ್ರ ನಾವೇ ಹೊರಬೇಕು. ಈ ವೃತ್ತಿಯಲ್ಲಿ ಕಡಿಮೆ ಮಾತನಾಡದಷ್ಟು ಹೆಚ್ಚು ವಿಷಯ ತಿಳ್ಕೊತೀಯ, ಕಡಿಮೆ ಕಾಣಿಸಿಕೊಂಡಷ್ಟು ಹೆಚ್ಚು ಕೆಲಸ ಮಾಡಲು ಸಾಧ್ಯವಾಗುತ್ತೆ. ಹೋಪ್ you understood ಅಂದಿದ್ರು. ನೋಡು ಸ್ಯಾಮ್, ನೌಕರಿಯಿಂದ ರಿಟೈರ್ ಆದ ಮೇಲೂ ಅವರು ತುಂಬಾ ವರ್ಷ ಬದುಕಿದ್ರು, 84 ವರ್ಷ. ದಿಲ್ಲಿಯ ಅವರ ಬಂಗಲೆಗೆ ಅವರ ನಿವೃತ್ತಿಯ ನಂತರವೂ ದೊಡ್ಡ ಬಂದೋಬಸ್ತು ಒದಗಿಸಿತ್ತು ಸರ್ಕಾರ. ಅವರು ಯಾವತ್ತೂ ಸಭೆಗಳಿಗೆ ಬಂದವರಲ್ಲ, ಪತ್ರಿಕೆಗಳಿಗೆ ಮಾತನಾಡಿದವರಲ್ಲ. ಟಿವಿಯಿಂದಂತೂ ಕೊನೆ ತನಕ ದೂರ ಉಳಿದ್ರು. ಅತಿ ದೊಡ್ಡ ಹುದ್ದೆಯ ರಾಜಕಾರಣಿಗಳಿಗೆ ಹತ್ತಿರವಿದ್ದೂ ಕೂಡ ಮೈ ಕೈ ಕೆಡಿಸಿಕೊಳ್ಳದ ರಾಮೇಶ್ವರನಾಥ್ ಕಾವೋ ತೀರ್ಕೊಂಡಾಗ ಅದೂ ಕೂಡ ಸುದ್ದಿಯಾಗದಂತೆ ನೋಡ್ಕೊಂಡ್ರು ಆತ. ನಿಜವಾದ ಸ್ಪೈ ಮಾಸ್ಟರ್. ತಮ್ಮ ಅನುಭವಗಳನ್ನೆಲ್ಲ ತಾವೇ ಕುಳಿತು ಮಾತನಾಡಿ, ಟೇಪ್ ಮಾಡಿ, ಅದನ್ನ ಟೈಪ್ ಮಾಡಿಸಿ, ತಾವೇ ಕರಡು ತಿದ್ದಿ ದಿಲ್ಲಿಯ ಒಂದು ಗುಪ್ತ ಸಂಸ್ಥೆಗೆ ಕೊಟ್ಟು ಕೆಲವು ನಿರ್ದಿಷ್ಟ ವರ್ಷಗಳ ನಂತರ ಅದನ್ನ ಬಿಡುಗಡೆ ಮಾಡಬಹುದು ಅಂತ ವೀಲ್ನಾಮೆ ಬರೆದುಕೊಟ್ಟು ತೀರಿಕೊಂಡ್ರು Kao. Kao, the great spy master.
ಇನ್ನೊಂದು ಪೆಗ್ ಕೈಗೆತ್ತಿಕೊಂಡ ಕಾರ್ಲೋಸ್ ಮಾಥುರ್. ಮೈ ಬಾಯ್, ನಿನ್ನ ಕೆಲಸದ ಬಗ್ಗೆ ಮಾಯಿ ತುಂಬಾ ಸಂತೋಷ ಪಟ್ಟಿದ್ದಾರೆ. ಅವರು ನಿನ್ನನ್ನು ಕರೆಯೋದೇ ಗೋ ಗೆಟ್ಟರ್ ಅಂತ. ಹೇಳಿದ ಕೆಲಸ ಕರಾರುವಕ್ಕಾಗಿ ಮಾಡ್ತಾನೆ ಕರ್ನಲ್ ಅಂತ ಇದ್ರು. ಬಹುಶಃ ಅನೇಕ ವರ್ಷಗಳ ನಂತರ ಇಟಾಲಿಯನ್ನಲ್ಲಿ ಅವರು ಮಾತನಾಡಿದ್ದು ನಿನ್ನೊಂದಿಗೆ. ಈ ಅಸೈನ್ಮೆಂಟ್ ಒಂದು ಮುಗಿಸ್ಬಿಡು. ಭಾರತಕ್ಕೆ ಬಂದ ಮೇಲೆ ಕೌಂಟರ್ ಟೆರರಿಸಂ ಯೂನಿಟ್ ನಿನ್ನ ಕೈಗೆ ಇಡುತ್ತಾರೆ ಮಾಯಿ. ನಾನು ದೇಶ ಸೇವೆಯ ಬಗ್ಗೆ ಭಾಷಣ ಮಾಡೋನಲ್ಲ, ನಿನಗೆ ಗೊತ್ತು. ಆದರೆ ನಿನ್ನ ಟೀಮ್ ಒಂದೊಂದು ಕಿಲ್ಲಿಂಗ್ ಮಾಡಿದಾಗಲೂ ಸಂಭ್ರಮ ಪಟ್ಟಿದ್ದೀನಿ. ಮಾಯಿಯ ಮುಖದಲ್ಲಿ ಸಮಾಧಾನ ಕಂಡಿದ್ದೀನಿ. ಹಿಂದೆ ಮಾಯಿ ಹೀಗಿರ್ಲಿಲ್ಲ. ಗಂಡನನ್ನ ಹಾಗೆ ಶ್ರೀಪೆರಂಬದೂರಿನಲ್ಲಿ ಛಿದ್ರ ಛಿದ್ರಗೊಳಿಸಿ ಕೊಂದಾಗಲೂ ಮಾಯಿ ಪ್ರತೀಕಾರದ ಮಾತನ್ನ ಆಡಿರ್ಲಿಲ್ಲ. ಅತ್ತೆಯ ಹತ್ಯೆಯಾಯಿತು, ಸಿಖ್ಖರನ್ನ ಮಾಯಿ ದ್ವೇಷ ಮಾಡಿದ್ರ? ಅವರಲ್ಲೇ ಒಬ್ರು ಪ್ರಧಾನಿಯಾಗಬೇಕು ಅಂದ್ರು. ಪ್ರತೀಕಾರದ ಯೋಚನೆಯೇ ಇರಲಿಲ್ಲ. ಆದರೆ ಮುಂಬಯಿಯ ಹತ್ಯಾಕಾಂಡ ಆಕೆಯ ನೆಮ್ಮದಿ ಕಲಕ್ಬಿಡ್ತು. ಮೊಟ್ಟ ಮೊದಲ ಬಾರಿಗೆ ಆ ಶಬ್ದ ಅವರ ಬಾಯಲ್ಲಿ ಬಂದಿತ್ತು, ವೆಂಜನ್ಸ್. ನನ್ನನ್ನ ಕರೆಸಿ ಮಾತನಾಡಿದ್ರು, Sam, can we do this? ಮಾಡೋಕ್ ಸಾಧ್ಯ ಆದ್ರೆ ಕೇವಲ ನಮ್ಮ ಅನಾಲಿಸಿಸ್ ವಿಂಗ್ನ ಹುಡುಗರ ಕೈಯಲ್ಲಿ ಮಾತ್ರ ಮಾಡೋಕ್ ಸಾಧ್ಯ ಅಂದೆ. ಅವತ್ತೇ ಮಾಯಿ ಈ ಜವಾಬ್ದಾರಿ ಹೊರಿಸಿದ್ರು. ಸ್ಯಾಮ್, ನನಗೆ ಗೊತ್ತು, 10 ವರ್ಷದ ನಂತರ ಕಾರ್ಲೋಸ್ ಮಾಥುರ್ ಯಾರು ಎಂಬುದು ಭಾರತಕ್ಕೆ ಗೊತ್ತು ಕೂಡ ಇರೋದಿಲ್ಲ. ಕರ್ನಲ್ ಸ್ಯಾಮ್ ಯಾರು, ಭೀಷಮ್ ಯಾರು, ನಂಬಿ ಅಂದರೆ ಯಾರು, ಅದ್ಯಾರು ರೆಡ್ಡಿ, ಸೌರವ್ ಯಾರು, ಓಹೋ, ಯಾರಿಗೂ ಗೊತ್ತಿರೋದಿಲ್ಲ. ನೀವು ಇವತ್ತಿಗೂ ನಿಗೂಢ, ಅವತ್ತಿಗೂ ನಿಗೂಢವೇ. ನಿಮ್ಮ ಅನಾಮಧೇಯ ಜೀವನ ನಿಮ್ಮ ಸೌಭಾಗ್ಯವೂ ಹೌದು, ಅದು ನಮ್ಮ ನಿಮ್ಮೆಲ್ಲರ ಕರ್ಮವೂ ಹೌದು. ನನ್ನದಲ್ಲವೇ ಅಲ್ಲದ ಕಾರ್ಲೋಸ್ ಮಾಥುರ್ ಎಂಬ ಹೆಸರನ್ನ ಧರಿಸಿಕೊಂಡು ಅದೆಷ್ಟು ವರ್ಷದಿಂದ ಬದುಕ್ತಾ ಇದ್ದೀನಿ ಅಂದ್ರೆ ನನಗೆ ನಿಜವಾದ ನಾನು ಯಾರು ಎಂಬುದೇ ಮರ್ತು ಹೋಗಿದೆ ಸ್ಯಾಮ್. ನನ್ನನ್ನ ಯಾರಾದರೂ ಆ ಹೆಸರಿನಿಂದ ಕರೆದ್ರೆ ಬಹುಶಃ ನಾನು ತಿರುಗಿ ನೋಡೋದೇ ಇಲ್ಲ. ಹೆಂಡತಿ ಕೂಡ ಕಾರ್ಲೋಸ್ ಅಂತಲೇ ಕರೀತಾಳೆ. ಎಲ್ಲಿ ಕೆಲಸ ಮಾಡ್ತಾರೆ ನಿಮ್ಮಪ್ಪ ಅಂತ ಮಕ್ಕಳನ್ನ ಕೇಳು, ಪೆಟ್ರೋಲಿಯಂ ಕಂಪನಿಯ ಹೆಸರು ಹೇಳ್ತಾರೆ. ಮನೆ ಮುಂದೆ ಒಂದು ಬೋರ್ಡ್ ಕೂಡ ಹಾಕಿಕೊಳ್ಳುವಂತಿಲ್ಲ. ನನ್ನ ಹೆಸರಿನಲ್ಲಿ ರೇಷನ್ ಕಾರ್ಡ್ ಇಲ್ಲ, ವೋಟರ್ಸ್ ID ಇಲ್ಲ, ಪಾಸ್ಪೋರ್ಟ್ನಲ್ಲಿರುವ ವಿಳಾಸದಲ್ಲಿ ಅಸಲು ನಾನು ಯಾವತ್ತೂ ಇಲ್ಲ. ಇದು ಯಾವ ಮುಖವಾಡ? ಇದನ್ನು ಹೊತ್ತೆ ಸಮಾಧಿಗೆ ಹೋಗ್ತೀನಾ ಸ್ಯಾಮ್? ನಾನು ಸತ್ರೆ ನನ್ನ ಸಮಾಧಿ ಬಳಿಗೆ ಒಂದ್ಸಲ ಬಂದು ಹೋಗ್ತೀಯಾ? ಅದರ ಮೇಲೆ ನನ್ನ ಹೆಸರೇ ಇರೋದಿಲ್ವಲ್ಲ ಸ್ಯಾಮ್. ಯಾರು ಬಂದು ದೀಪ ಹಚ್ತಾರೆ ಹೆಸರಿಲ್ಲದ ಅನಾಮಧೇಯ ಸಮಾಧಿಗೆ ಅನ್ನೋ ಹೊತ್ತಿಗೆ ಕಾರ್ಲೋಸ್ ಮಾಥುರ್ ತುಂಬಾ ಭಾವುಕನಾಗಿದ್ದ.
ನನಗೆ ಗೊತ್ತಿಲ್ಲದೆ ನಂಬಿಯ ಕೈಲಿ ಕೊಲೆ ಮಾಡಿಸಿದ್ರಿ ನೀವು, ಯಾಕೆ? ಕಾದಾಗಲೇ ಕಬ್ಬಿಣಕ್ಕೆ ಏಟು ಬೀಳಬೇಕು. ಮೊಟ್ಟ ಮೊದಲ ಬಾರಿಗೆ ಕಾರ್ಲೋಸ್ ಇಂತಹದ್ದೊಂದು ವಿಷಯವನ್ನ ಈ ಸ್ಥಿತಿಯಲ್ಲಿ ಮಾತನಾಡ್ತಾ ಇದ್ದಾನೆ. ಹಾಗಂದುಕೊಂಡೇ ಆ ಪ್ರಶ್ನೆ ಕೇಳಿದ್ದೆ. All in the game my boy. Nambi ಆ ಕೆಲಸವನ್ನ ಪರ್ಫೆಕ್ಟ್ ಆಗಿ ಮಾಡಿದ್ದ. ನೈಸ್ ಬಾಯ್. ಅವನೇನಾದ್ರೂ ಉಗಾಂಡಾಗ್ ಬಂದಿದ್ರೆ ಇಲ್ಲಿನ ಹುಡುಗಿಯರನ್ನ ಹುರಿಯ ಮುಕ್ಕಿ ಬಿಡ್ತಾ ಇದ್ನೇನೋ. ಅವನು ನೀಗ್ರೋ ಹುಡುಗಿಯರನ್ನ ಕರೆಯೋದೇ ಬ್ಲ್ಯಾಕ್ ಮೀಟ್ ಅಂತ. Well, let's have a sound sleep. ನಿನಗೆ ನಾನು ಮತ್ತೆ ಯಾವಾಗ ಸಿಗ್ತೀನೋ. ಗುಡ್ ಲಕ್ ಅಂದವನೇ ಕೊನೆಯ ಲಾರ್ಜ್ ಸೂವಿಕೊಂಡು ಖಾಲಿ ಗ್ಲಾಸ್ ಬೋರಲಾಗಿ ಇಟ್ಟು ಎದ್ದುಬಿಟ್ಟ. ಚಾಣಾಕ್ಷ ಸ್ಪೈ ಮಾಸ್ಟರ್. ಎಂತಹ ಸ್ಥಿತಿಯಲ್ಲೂ ತಾನು ಹೇಳಬಾರದೆಂದುಕೊಂಡದ್ದನ್ನ ಹೇಳದೆ ಎದ್ದು ಹೋಗಬಲ್ಲ ಜಿಗುಟ. ಅಷ್ಟು ಕುಡಿದರೂ ನೆಟ್ಟಗೆ ತನ್ನ ಕೋಣೆಗೆ ನಡೆದು ಹೋಗಿ ಬಾಗಿಲು ಎಳೆದುಕೊಂಡ ಅವನನ್ನೇ ನೋಡುತ್ತಾ ನಿಂತಿದ್ದೆ. ರಾತ್ರಿ ನಿದ್ದೆ ಬಂತ ಕೇಳೋಣ ಅಂದ್ರೆ ಕಾರ್ಲೋಸ್ ಮಾಥುರ್ ಮಧ್ಯರಾತ್ರಿಯೇ ರೂಮ್ ಖಾಲಿ ಮಾಡಿ ಹೊರಟು ಹೋಗಿದ್ದ. ಅವನು ಮತ್ತೆಂದೂ ಉಗಾಂಡದಲ್ಲಿ ಕಾಣಿಸಿಕೊಳ್ಳಲಿಲ್ಲ. ನಾನು ಮನೆಗೆ ಹಿಂತಿರುಗಿ ಮತ್ತೆ ಲ್ಯಾವಿಯ ತೆಕ್ಕೆಗೆ ಬಿದ್ದಿದ್ದೆ. ಭೀಷಂ ಫೋನ್ ಮಾಡಿ ಗದರಿಸದೆ ಹೋಗಿದ್ದರೆ ಸಾಯೋ ತನಕ ಅವಳ ತೆಕ್ಕೆಯಲ್ಲೇ ಇರಬಯಸುತ್ತಿದ್ದನೇನೋ. ಸನ್ನಿವೇಶ ಬದಲಾಗ್ತಾ ಇದೆ. ನಾವು 5 ಜನ ಅವತ್ತು ಕುಳಿತಿದ್ದುದು ಫ್ಲಾರೆನ್ಸ್ನ ಹೋಟೆಲ್ ಆರ್ಕಿಡಿಯಾದ ಕೋಣೆಯಲ್ಲಿ. ಅದಕ್ಕಿದ್ದ 6 ಅಡಿ ಎತ್ತರದ ಕಿಟಕಿ ಭೀಷಮನಿಗೆ ತುಂಬ ಇಷ್ಟವಾಗಿತ್ತು. ಇದು ಜಗತ್ ಪ್ರಸಿದ್ಧನಾದ ಡಾಂಟೆಯ ಮಾವನ ಮನೆಯಾಗಿತ್ತಂತೆ. ಹೋಟೆಲು ಪ್ರಶಾಂತವಾಗಿತ್ತು. ಆದರೆ 5 ಜನರ ಮನಸ್ಸುಗಳು ಯಾಕೋ ಪ್ರಕ್ಷುಬ್ಧ. ನಾನು ಉಗಾಂಡದಲ್ಲಿ ಕಾರ್ಲೋಸ್ನೊಂದಿಗೆ ಮೊದಲ ಭೇಟಿಯಲ್ಲಿ ಆಡಿದ ಮಾತು, ಅದರಲ್ಲಿನ ಪೆಡಸು, ಆತನ ಧರತಿ, ಮಾಹಿತಿದಾರರ ವಿವರ ಕೊಡಲೇಬೇಕೆಂದು ಕೇಳಿದ ರೀತಿ, ನಾನು ತಿರುಗಿಬಿದ್ದ ಕ್ಷಣದ ಅನಿವಾರ್ಯತೆ ಸೇರಿದಂತೆ ಹೆಚ್ಚು ಕಡಿಮೆ ಎಲ್ಲವನ್ನೂ ಅವರಿಗೆ ವಿವರಿಸಿದೆ. ಇದೆಲ್ಲ ನಾನು ನಿನಗೆ ಮೊದಲೇ ಹೇಳಿದ್ದೆ, ನಾವು ಕೆಲಸ ಮಾಡ್ತಿರೋದೇ ಅನಾಲಿಸಿಸ್ ವಿಂಗ್ಗೆ, ಆದರೆ ಅದರ ಮುಂದೆ ಎಲ್ಲ ಗುಟ್ಟುಗಳನ್ನು ಬಿಚ್ಚಿಡಬಾರದು ಹೇಳಿರ್ಲಿಲ್ವಾ ಎಂಬಂತೆ ನೋಡಿದ ಭೀಷಂ. ಇಡೀ ಟೀಮ್ ನನ್ನ ನಿಲುವು ಮತ್ತು ಕಾರ್ಲೋಸ್ ವಿರುದ್ಧ ನಾನು ತಿರುಗಿಬಿದ್ದ ರೀತಿ ಸರಿಯಾಗಿತ್ತು ಎಂಬ ತೀರ್ಮಾನಕ್ಕೆ ಬಂದಿತ್ತು. ಆಶ್ಚರ್ಯ ಅಂದ್ರೆ ನಂಬಿ ಕೂಡ ಕಾರ್ಲೋಸ್ನ ಈ ತೆರನಾದ ದಬಾವಣೆ ಸರಿಯಲ್ಲ ಅಂದಿದ್ದ. He should have been democratic ಅಂದ ಅವನ ಒಂದು ಮಾತಿನಲ್ಲೇ ಅವನ ಅಂತರಂಗ ಅರ್ಥವಾಗಿತ್ತು. ಯಾವತ್ತೂ ಹೆಚ್ಚಿಗೆ ಮಾತನಾಡದ ನಂಬಿ ಅಪರೂಪಕ್ಕೆ ಆಡುವ ಮಾತನ್ನ ಪರ್ಫೆಕ್ಟ್ ಆಗಿ ಹಸಿ ಗೋಡೆಗೆ ಹರಳು ಮೆತ್ತಿದಂತೆ ಆಡ್ತಾನೆ. ಆದರೆ ಎರಡನೆಯ ಪ್ರಸ್ತಾಪ ಎದುರಿಗೆ ಇಟ್ಟಾಗಲೇ 5 ಜನರ ಪೈಕಿ 3 ನನ್ನಿಂದ ಪ್ರತ್ಯೇಕವಾಗಿ ನಿಂತದ್ದು. ಒಬ್ಬ ಭೀಷಂ ಮಾತ್ರ ನನ್ನ ಪರವಾಗಿದ್ದ.
ಅದ್ ಹೇಗೆ ಒಪ್ಕೊಂಡ್ರಿ ಚೀಫ್? ಒಂದೇ ಸುತ್ತಿನಲ್ಲಿ ಮೂವರನ್ನ ಕೊಲ್ಲುವ ಯೋಗ್ಯತೆ ನಮಗಿಲ್ವಾ? ಬೇರೆ ಕಮಾಂಡೋಗಳು ಬೇಕಾ? ಕಮಾಂಡೋ ಟ್ರೈನಿಂಗ್ ನಮಗಾಗಿಲ್ವಾ? ಉಳಿದ ಕೆಲಸವೆಲ್ಲ ನಾವೇ ಮಾಡಬೇಕು. ಅವ್ರು ಯಾರು, ಎಲ್ಲಿ ಸೇರ್ತಾರೆ, ಎಷ್ಟು ಜನ, ಎಷ್ಟು ದಿನ, ಅದೆಲ್ಲ ಮಾಹಿತಿ ನಾವೇ ತೆಗಿಬೇಕು. ಕೊನೆಯಲ್ಲಿ ಅವ್ರು ಬರ್ತಾರ ಕಮಾಂಡೋಗಳು? ಕೆಲಸ ಸಕ್ಸಸ್ಫುಲ್ ಆದ್ರೆ ಅದು ನ್ಯಾಷನಲ್ ಸೆಕ್ಯೂರಿಟಿ ಗಾರ್ಡ್ಗೆ ಕಿರೀಟ ಕೀರ್ತಿ. ಅಕಸ್ಮಾತ್ ಬೇಟೆ ಕೈ ತಪ್ಪಿದ್ರೆ ಅದು ಫೇಲ್ಯೂರ್ ಆಫ್ ಇಂಟೆಲಿಜೆನ್ಸ್. ಇದು ಯಾವ ನ್ಯಾಯ ಚೀಫ್? ಹಾಗಂತ ಮೊದಲು ಕೆರಳಿದವನೇ ರೆಡ್ಡಿ. ನಮ್ಮ ಐವರ ಟೀಮ್ನ ಹೊರತಾಗಿ ಮತ್ತೊಬ್ಬರೊಂದಿಗೆ ಅವರು ಅನಾಲಿಸಿಸ್ ವಿಂಗ್ನವರೇ ಆಗಿದ್ದರೂ ನಾವು ಕೆಲಸ ಮಾಡೋದು ಸರಿಯಲ್ಲ ಅಂತಲೇ ಸೌರವ್ ವಾದಿಸಿದ್ದ. ಈ ವಿಷಯದಲ್ಲಿ ನಂಬಿ ಉಳಿದಿಬ್ಬರಿಗಿಂತ ಹೆಚ್ಚು ಪ್ರಾಕ್ಟಿಕಲ್ ಆಗಿ ಮಾತನಾಡಿದ್ದ. ಅಸಲಿಗೆ ಕಿಲ್ಲಿಂಗ್ ಎಲ್ಲಾಗುತ್ತದೆ ಅಂತ ಇನ್ನೂ ಗೊತ್ತಿಲ್ಲ. ಅದು ಎಲ್ಲೇ ಆದರೂ ನಾವು ನಮ್ಮ ಮಾಹಿತಿದಾರರನ್ನ ನೇಮಿಸಬೇಕು. ಒಂದಿಬ್ಬರಲ್ಲ, 50-60 ಜನ ಕೆಲಸ ಮಾಡ್ತಾರೆ. ನಮಗಿರೋಷ್ಟೇ ರಿಸ್ಕು ಅವ್ರಿಗೂ ಇರುತ್ತೆ. ಆದರೆ ನಾವು 5 ಜನ ಇರೋದ್ರಿಂದ ಅವರೆಲ್ಲರನ್ನೂ ಪ್ರೊಟೆಕ್ಟ್ ಮಾಡಿಕೊಳ್ತೀವಿ. ಆದರೆ ಕಿಲ್ಲಿಂಗ್ನ ಹೊತ್ತಿಗೆ ಬರಲಿರುವವರು ಯಾರೋ ನಮಗೆ ಪರಿಚಯನೇ ಇರೋದಿಲ್ಲ. ಅವರಿಗೆ ನಮ್ಮ ಮಾಹಿತಿದಾರರನ್ನ ಎಕ್ಸ್ಪೋಸ್ ಮಾಡೋದು ಎಷ್ಟು ರಿಸ್ಕಿನ ಕೆಲಸ. ಬರಲಿರುವವರಲ್ಲಿ ಒಬ್ಬನು ತಪ್ಪು ಮಾಡಿದ್ರೂ ಮುಗೀತು. ಬೇಟೆ ತಪ್ಪಿ ಹೋಗೋದಷ್ಟೇ ಅಲ್ಲ, ನಮ್ಮ ನೆಟ್ವರ್ಕ್ ಪೂರ್ತಿ ಛಿದ್ರವಾಗುತ್ತೆ. ಮತ್ತೆ ಅದನ್ನ ಕಟ್ಟಿಕೊಳ್ಳೋ ಹೊತ್ತಿಗೆ ಅದೆಷ್ಟು ವರ್ಷವೋ. ಓಹೋ, ಮಾಡೋದಿದ್ರೆ ನಾವೇ ಮಾಡೋಣ, ಇಲ್ದಿದ್ರೆ ಸದ್ಯಕ್ಕೆ ಇಡೀ ಐಡಿಯಾ ಡ್ರಾಪ್ ಮಾಡಿ ಬೇರೆ ಟಾರ್ಗೆಟ್ನ ಬೆನ್ನಹತ್ತೋಣ ಅಂದಿದ್ದ ನಂಬಿ. ಅವನು ಹೇಳಿದ್ದು ತುಂಬಾ ಸರಿಯಾಗಿತ್ತು. ನಾವು ಕಮಾಂಡೋ ಪಡೆಗಳೊಂದಿಗೆ ಸೇರಿ ಕೆಲಸ ಮಾಡೋದೇ ಇಲ್ಲ ಅನ್ನೋದು ಕೇವಲ ಅಹಂಕಾರದ ಮಾತು. ಅಂತಹ ಈಗೋ ರೆಡ್ಡಿಗಿರೋದು ಸಹಜ. ಆದರೆ ನಮ್ಮ ನೆಟ್ವರ್ಕ್ನ ಕುರಿತು ನಂಬಿ ಹೇಳಿದ್ದಿತ್ತಲ್ಲ, ಅದು ತುಂಬಾ ಪ್ರಾಕ್ಟಿಕಲ್. ನಾನು ಅದರ ಕುರಿತೇ ಯೋಚನೆ ಮಾಡ್ತಾ ಇದ್ದೆ. ಆದರೆ ಭೀಷಮ್ ಬೇರೆಯದ್ದೇ ಸಂಗತಿ ಹೇಳಿದ್ದ. ಲುಕ್, ಲಷ್ಕರ್ ಎ ತೈಬಾದ ಈ 3 ಜನ ನಾಯಕರು ಒಂದ್ ಕಡೆ ಸೇರಲಿದ್ದಾರೆ ಎಂಬುದು ನಮಗಷ್ಟೇ ಗೊತ್ತಾಗಿಲ್ಲ, ಅದು ಅನಾಲಿಸಿಸ್ ವಿಂಗ್ಗೂ ಗೊತ್ತಾಗಿದೆ. ಅವರು ಎಲ್ಲಿ ಸೇರಲಿದ್ದಾರೆ ಎಂಬುದು ಗೊತ್ತಾದ ಮೇಲೆಯೇ ಕಿಲ್ಲಿಂಗ್ ಯಾವ ಥರದ್ದಾಗಿರುತ್ತದೆ ಎಂಬುದು ಗೊತ್ತಾದೀತು. ಅದರ ಬಗ್ಗೆ ನಾವು ಈಗಲೇ ತಲೆ ಕೆಡಿಸ್ಕೊಳ್ಳೋದು ಬೇಡ. ಮೊದಲು ಸ್ಯಾಮ್ ಮತ್ತು ಮೌಲಾನಾ ಜಫರ್ ಇಕ್ಬಾಲ್ ಭೇಟಿಯಾಗಬಿಡ್ಲಿ ಅಂದಿದ್ದ. ಆ ಮಾತು ಎಲ್ಲರಿಗೂ ಸರಿ ಅನ್ನಿಸ್ತು. ಆಶ್ಚರ್ಯ ಅಂದ್ರೆ ಅದಾದ ಮಾರನೆಯ ದಿನವೇ ನಾವಿದ್ದ ಹೋಟೆಲ್ ಆರ್ಕಿಡಿಯಾದ ನನ್ನ ಕೋಣೆಗೆ ಮೌಲಾನಾ ಜಫರ್ ಇಕ್ಬಾಲ್ ಏಕಾಂಗಿಯಾಗಿ ಬಂದಿದ್ದ. ಕೋಣೆಯೊಳಕ್ಕೆ ಬಂದವನೇ ಒಂದು ಕ್ಷಣ ಸುಮ್ಮನೆ ನಿಂತ.
ಒಂದು ಕ್ಷಣ ಕಣ್ಣು ಮುಚ್ಚಿ ಮತ್ತೆ ತೆರೆದ. ಕಣ್ಣುಗಳಲ್ಲಿ ನಿಜವಾದ ಸಾತ್ವಿಕ ಬೆಳಕಿತ್ತು. ವಯಸ್ಸಿನಲ್ಲಿ ಭೀಷಮ್ಗಿಂತ ಹಿರಿಯ. ನಾನು ಥಟ್ಟನೆ ಎದ್ದು ಹೋಗಿ ಎರಡೂ ಕೈಗಳನ್ನು ಹಿಡಿದು ಮುಂದಕ್ಕೆ ಬಾಗಿ ಕೈಗಳಿಗೆ ನಮಸ್ಕರಿಸಿದೆ. ಹಿರಿಯನ ನೀಳ ಬೆರಳುಗಳ ಕೈಗಳು ಮೃದುವಾಗಿದ್ದವು. ಆತನನ್ನ ಕೋಣೆಯ ದೊಡ್ಡ ಕಿಟಕಿಯ ಮುಂದಿದ್ದ ಶುಭ್ರವಾದ ಸೋಫಾದ ಮೇಲೆ ಕೂರಿಸಿದಾಗ ಸಮಯ ಇಳಿ ಮಧ್ಯಾಹ್ನ 4 ಗಂಟೆ. ಸ್ವಲ್ಪ ಹೊತ್ತು ನಾವಿಬ್ಬರೂ ಮಾತಾಡಲಿಲ್ಲ. ಜಫರ್ ಇಕ್ಬಾಲ್ ಬಗ್ಗೆ ಭೀಷಮ್ ಹೇಳಿದ್ದು ಸರಿಯಿತ್ತು. ಸೌಮ್ಯ ಕಣ್ಣುಗಳ ಹಿರಿಯ. ಆದರೆ ಆತನ ಬಗ್ಗೆ ನಾನು ನನ್ನದೇ ಆದ ರೀತಿಯಲ್ಲಿ ಅನೇಕ ಸಂಗತಿಗಳನ್ನು ತಿಳಿದುಕೊಂಡಿದ್ದೆ. 60ರ ಆಸುಪಾಸಿನ ಹಿರಿಯ ಅನಾಲಿಸಿಸ್ ವಿಂಗಿಗೆ ಅಪರಿಚಿತ ಹೆಸರೇನಲ್ಲ. ಬಾಯಿ ತುಂಬ ನೆತ್ತರ ದಾಹವಿಟ್ಟುಕೊಂಡು ಹುಟ್ಟಿದ ಲಷ್ಕರ್ಗೆ ಜನ್ಮ ಕೊಟ್ಟದ್ದೇ ಜಮಾತ್ ಉದ್ ದಾವಾ. ಅದನ್ನು ಮೊದಲು ಅಫ್ಘಾನಿಸ್ತಾನದಲ್ಲಿ, ಆನಂತರ ಪಾಕಿಸ್ತಾನದಲ್ಲಿ ಹುಟ್ಟುಹಾಕಿದ ಇಬ್ಬರು ವ್ಯಕ್ತಿಗಳಲ್ಲಿ ಈತನೂ ಒಬ್ಬ. ಇನ್ನೊಬ್ಬನ ಹೆಸರು ಹಫೀಜ್ ಮೊಹಮ್ಮದ್ ಸಯೀದ್. ಹುಟ್ಟಾಕಿದ್ದು ನಿಜ. ಆಗ ಕೈಯಲ್ಲಿ ಬಂದೂಕಿರ್ಲಿಲ್ಲ ಸ್ಯಾಮ್ ಸಾಹಿಬ್, ಕೇವಲ ಕುರಾನ್ ಇತ್ತು. ಕಣ್ಣುಗಳಲ್ಲಿ ಕೇವಲ ಕಾಶ್ಮೀರದ ಕನಸಿತ್ತು. ಭಾರತೀಯರಿಗೆ ಕಾಶ್ಮೀರವನ್ನ ಕಳೆದುಕೊಳ್ಳೋದು ನೋವಿನ ವಿಷಯವೇ ಆಗಿರಬಹುದು. ಆದರೆ ನಾವು ಇಡೀ ಈಸ್ಟ್ ಪಾಕಿಸ್ತಾನ್ ಕಳೆದುಕೊಂಡ್ವಲ್ಲ. ಅವತ್ತು ನಿಮ್ಮ ರಿಸರ್ಚ್ ಅಂಡ್ ಅನಾಲಿಸಿಸ್ ವಿಂಗ್ ಇಲ್ಲದೆ ಹೋಗಿದ್ದಿದ್ರೆ ಬಾಂಗ್ಲಾದ ನರಸತ್ತ ಮುಸಲ್ಮಾನರಿಗೆ ಬಂದೂಕು ಹಿಡಿದು ಅಂತಹ ಶಕ್ತಿಶಾಲಿ ಟಿಕ್ಕಾ ಖಾನ್ ವಿರುದ್ಧ ಬಡಿದಾಡಿ ಗೆಲ್ಲುವ ತಾಕತ್ತು ಇತ್ತೆ? ಪಾಕಿಸ್ತಾನಿ ಮನಸ್ಸುಗಳಿಗೆ ಭಾರತ ಮಾಡಿದ ಅತಿದೊಡ್ಡ ಆಘಾತ ಅದು. ಆದರೆ ಅಫ್ಘಾನಿಸ್ತಾನದ ಯುದ್ಧ ಮುಗಿಯೋ ಹೊತ್ತಿಗೆ ಪಾಕಿಸ್ತಾನದಲ್ಲೇ ಹುರಿಗೊಂಡು ನಿಂತಿತ್ತಲ್ಲ ಪಳಗಿದ ಮುಜಾಹಿದ್ದೀನ್ ಸೈನ್ಯ, ಅದನ್ನ ಬಳಸಿಕೊಂಡು ಕಾಶ್ಮೀರಕ್ಕಾಗಿ ಬಡಿದಾಡೋಣವೆಂದು ನಿರ್ಧಾರ ಮಾಡಿದ್ದೆವು ನಾನು ಮತ್ತು ಹಫೀಜ್ ಮೊಹಮ್ಮದ್ ಸಯೀದ್. ನಮ್ಮ ಪಾಲಿಗೆ ಅದು ಕಾಶ್ಮೀರದ ಸ್ವಾತಂತ್ರ್ಯ ಹೋರಾಟ. ಅಂದು ಒಂದು ಕ್ಷಣ ನನ್ನ ಕಣ್ಣುಗಳನ್ನೇ ನೋಡಿದ ಆತ ಪ್ರತಿಕ್ರಿಯೆಗಾಗಿ. ಒಂದು ದೇಶದ ಸ್ವಾತಂತ್ರ್ಯ ಹೋರಾಟಗಾರ ಇನ್ನೊಂದು ದೇಶದ ಪಾಲಿನ ಭಯೋತ್ಪಾದಕ. ನೀವು ಹೇಳೋದು ನನಗೆ ಅರ್ಥವಾಗುತ್ತೆ ಪ್ರೊಫೆಸರ್ ಅಂದೆ. ಅಚ್ಚರಿ ಆತನ ಕಣ್ಣುಗಳಲ್ಲಿ ದೀಪವಾಗಿತ್ತು. ಆ ತನಕ ಜಫರ್ ಇಕ್ಬಾಲ್ನನ್ನ ಕೇವಲ ಕುರಾನ್ ಪಾಠ ಹೇಳುವ ಮೌಲಾನ ಅಂತ ಭಾವಿಸಿದ್ದ ಭೀಷಮ್.
ಆದರೆ ಈತನ ನಿಜವಾದ ಹೆಸರು ಪ್ರೊಫೆಸರ್ ಜಫರ್ ಇಕ್ಬಾಲ್. ಕಡಿಮೆ ಓದಿಕೊಂಡವನೇನಲ್ಲ, ಇಂಗ್ಲಿಷರ ಕಾಲೇಜ್ಗಳಲ್ಲಿ ಓದಿ ಬೆಳೆದವನು ಅಂತ ಈತನ ನಿರರ್ಗಳ ಇಂಗ್ಲಿಷೇ ಹೇಳುತ್ತೆ. ಹಫೀಜ್ ಮಹಮ್ಮದ್ ಸಯೀದ್ ಕೂಡ ವಿದ್ಯಾವಂತನೇ. ಇವರಿಬ್ಬರಿಗೂ ಇದ್ದ ಧರ್ಮ ಶ್ರದ್ಧೆಯನ್ನ ಗಮನಿಸಿದ ಪಾಕಿಸ್ತಾನದ ಅಧ್ಯಕ್ಷ ಜಿಯಾ ಉಲ್ ಹಕ್ ಇಬ್ಬರಿಗೂ ಮೊದಲು ನೌಕರಿ ನೀಡಿದ. ಆನಂತರ ಇಬ್ಬರು ಲಾಹೋರಿನ ಯೂನಿವರ್ಸಿಟಿ ಆಫ್ ಇಂಜಿನಿಯರಿಂಗ್ ಅಂಡ್ ಟೆಕ್ನಾಲಜಿಯಲ್ಲಿ ಪ್ರೊಫೆಸರ್ಗಳಾಗಿ ಕೆಲಸ ಮಾಡಿದರು. ಅದು ಸ್ನೇಹ ಅಂದ್ರೆ ಕೇವಲ ಸ್ನೇಹ ಅಲ್ಲ ಬಿಡಿ. ಇಬ್ಬರು ಬೇರೆ ಬೇರೆ ತಾಯಂದಿರ ಹೊಟ್ಟೆಲ್ ಹುಟ್ಟಿದ್ವಿ ನಿಜ, ಆದರೆ ಅಣ್ಣ ತಮ್ಮಂದಿರ ಹಾಗಿದ್ವಿ. ಆತನ ಹೆಂಡತಿ ಮೈಮೂನಾ ಕೂಡ ನನ್ನನ್ನ ಒಡ ಹುಟ್ಟಿದವನಂತೆ ನೋಡ್ತಾ ಇದ್ಲು. ಯಾವಾಗ ನಮ್ಮ ಹುಡುಗರು ಬಂದೂಕು ಹಿಡಿದು ನಿಮ್ಮ ಶ್ರೀನಗರದ ಕೊಳ್ಳ ಹೊಕ್ಕು ಕಾಶ್ಮೀರಿ ಪಂಡಿತರ ಕೊಲೆಗಳನ್ನ ಮಾಡತೊಡಗಿದರೋ, ಲಷ್ಕರ್ ಇ ತೈಬಾಗೆ ಬಂತು. ಲಷ್ಕರ್ ಇ ತೈಬಾಗೆ ದೊಡ್ಡ ಹೆಸರು, ಅದರ ಜೊತೆಗೆ ದುಡ್ಡು. ಅದೇನು ಕಡಿಮೆ ಬಂತ ಸ್ಯಾಮ್ ಸಾಹಿಬ್? ಇದೇ ಮುಂಬೈ ಹತ್ಯಾಕಾಂಡದ ಫಸ್ಟ್ ಹ್ಯಾಂಡ್ಲರ್ ಜಕಿ ಉರ್ ರೆಹಮಾನ್ ಲಖ್ವಿ ತಂದು ಕೊಟ್ಟ ಹಣ 10 ಮಿಲಿಯನ್, 10 ಮಿಲಿಯನ್. ಅವನ ಭಾವ ಸೌದಿ ಅರೇಬಿಯಾದವನು. ಹಣ ಎಂಬುದು ಹೊಳೆಯಾಗಿ ಹರಿದು ಬಂತು. ಲಖ್ವಿಯ ಸೌದಿ ಅರೇಬಿಯಾದ ಭಾವ ಯಾರಿರಬಹುದು? ಕೇಳೋಣ.